ಹಾಯ್ ಫ್ರೆಂಡ್ಸ್, ಎಲ್ರಿಗೂ Pooja Daily Vlogs Kannada ಚಾನಲ್ನಿಂದ ನಮಸ್ಕಾರ. ಎಲ್ಲರಿಗೂ ಶುಭೋದಯ. ಈ ದಿನ ನಾನೊಂದು ಹೆಲ್ದಿಯಾಗಿರೋ ಮುದ್ದೆ ಮಾಡಿ ಬಿಸಾಕೋಂಥ ವೇಸ್ಟು, ಅದು ನೀರು ಹಾಕಿ ಎಲ್ಲ ವೇಸ್ಟ್ ಮಾಡ್ತಾರೆ, ಅದರಿಂದ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ಬೇಕಾಗಿರೋಂಥದ್ದು ಹಾಲು, ಮೊಸರು, ಮುದ್ದೆ ಮಾಡಿ ಬಿಟ್ಟಿರೋ ಪಾತ್ರೆ. ಮುದ್ದೆ ಪಾತ್ರೆನ ನೀಟಾಗೆಲ್ಲ ಒಂದು ಕೆರ್ಕೊಂಡು ಅದನ್ನೆಲ್ಲ ಬಳ್ಕೊಂಡು ನೀಟಾಗಿ ಒಂದು ಸ್ಟೋರ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಮಿಕ್ಸಿ ಜಾರ್ಗೆ ಆಡಿಸ್ಕೊಳಕ್ಕೆ ಮಿಕ್ಸಿ ಜಾರ್ಗೆ ಹಾಕಿದ ಮೇಲೆ ಅದಕ್ಕೆ ಮೊಸರು ನಮ್ಗೆ ಕಡಿಮೆ ಇತ್ತು, ಅದಕ್ಕೋಸ್ಕರ ಹಾಲು ಆ್ಯಡ್ ಮಾಡಿದೆ. ಆಪ್ಷನಲ್ಲಿ ನೀವು ಬೇಡ ಅಂದರೆ ಬೇಡ, ಇಲ್ಲಾಂದರೆ ಹಾಲು ಆ್ಯಡ್ ಮಾಡ್ಕೊಳ್ಳಿ. ಹಾಲು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಹಾಲು ಮೊಸರು ಎರಡು ಆ್ಯಡ್ ಆದಮೇಲೆ ಗ್ರೈಂಡ್ ಮಾಡ್ಕೊಳೋದು. ಮಿಕ್ಸಿ ಜಾರನ್ನ ಗ್ರೈಂಡ್ ಮಾಡಿ ಅದನ್ನು ಗ್ಲಾಸ್ಗೆ ಶಿಫ್ಟ್ ಮಾಡೋದು ಅಷ್ಟೇ. ಆರೋಗ್ಯಕರವಾದ ಒಂದು ರಾಗಿ ಮಾಲ್ಟ್ ಸಿದ್ಧವಾಗುತ್ತೆ. ಸಂಜೆ ಟೈಮು ಯಾವಾಗ ಬೇಕಾದರೂ ನೀವು ಕುಡಿಬೋದು ಹಸಿವಾದಾಗ. ನಾನು ಡೈಲಿ ಕುಡಿತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್.